Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ 7th ಮಂತಲ್ಲಿ ಏನೇನೆಲ್ಲ ಮಾಡಲೇಬಾರ್ದು ಅನ್ನೋದಕ್ಕೆ ಇವತ್ತಿನ ವಿಡಿಯೋ. ಸೊ ನಾನು 6 ಮಂತ್ಗೂ ವಿಡಿಯೋ ಹಾಕಿದ್ದೀನಿ. ನೀವು 6 ಮಂತಲ್ಲಿ ಕ್ಯಾರಿ ಇದ್ದೀರಾ, 5 ಮಂತಲ್ಲಿದ್ದರೆ ಆ ವಿಡಿಯೋನ ನೋಡ್ಕೊಳ್ಳಿ, ಪ್ರೀವಿಯಸ್ ವೀಡಿಯೋಸೇನೆ ಈ ವಿಡಿಯೋಗೆ ಪ್ರೀವಿಯಸ್ ವೀಡಿಯೋಸು. ಸೊ ನಾನು ಈಗೇನು ಹೇಳ್ತೀನಿ ಅಂದರೆ 7th ಮಂತಲ್ಲಿ ಏನೇನೆಲ್ಲ ಮಾಡಲೇಬಾರ್ದು ಮೇಯ್ನಾಗಿ ಅನ್ನೋದು. ಫಸ್ಟಾಗಿ ಬಂದು ಊಟ ಅಂತ ಬಂದಾಗ ಅನ್ಪಾಯ್ಶ್ಚರೈಸ್ಡ್ ಮಿಲ್ಕ್ ಅಂತ ಹೇಳ್ತಾರೆ. ಅಂದರೆ ಸರಿಯಾದ ರೀತಿಯಲ್ಲಿ ಕುದಿಸದೆ, ಸರಿಯಾದ ರೀತಿಯಲ್ಲಿ ಅದನ್ನು ಅದರಲ್ಲಿರುವಂಥ ಬ್ಯಾಕ್ಟೀರಿಯಾ ಎಲ್ಲನೂ ಸಾಯೋ ಥರ ಚೆನ್ನಾಗಿ ನಾವೇನು ಮಾಡಬೇಕಂದ್ರೆ ಬಾಯ್ಲ್ ಮಾಡಬೇಕು. ಸೊ ಬಾಯ್ಲ್ಡ್ ಮಾಡದೇ ಇರುವಂತಹ ಮಿಲ್ಕನ್ನು ಹಾಗೆ ಇಂಟೇಕಾಗಿ ತೊಗೊಳ್ಳೋದು ಬಂದು ಆರೋಗ್ಯಕ್ಕೆ ಹಾನಿ. ಇದು 7th month ಅಲ್ಲ, ಯಾವಾಗಲೂ ಅಷ್ಟೇ, ನೀವು ಎಂಟೈರ್ ಲೈಫಲ್ಲೂ ಅಷ್ಟೇ ಇದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಹಸಿ ಹಾಲನ್ನು ಬಂದು ಕುಡಿಯೋಕ್ಕೆ ಹೋಗಬೇಡಿ. ಮತ್ತು ಹಾಗೆ ಬಂದು ಈ ಪನ್ನೀರ್, ಈ ಮಿಲ್ಕ್ ಪ್ರಾಡಕ್ಟ್ಸ್ ಏನಿರುತ್ತೆ, ಪನ್ನೀರು ಮತ್ತು ಈ ಚೀಸು, ಇದೆಲ್ಲ ಕುಕ್ ಮಾಡದೆ ತಿನ್ನೋದು. ಸೊ ಇದು ಬಂದು ನಿಮಗೆ ಸಾಲ್ಮೋನೆಲ್ಲ ಬ್ಯಾಕ್ಟೀರಿಯಾ ಇರೋದಕ್ಕೆ ಚಾನ್ಸ್ ಇರುತ್ತೆ ಅದರಲ್ಲಿ. ಸೊ ಇದು ನಿಮ್ಮ ಹೊಟ್ಟೆಗೆ ಸಂಬಂಧಪಟ್ಟಂತಹ ತೊಂದರೆ ಕೊಡೋದಕ್ಕೆ 100% ಚಾನ್ಸ್ ಇದೆ. ಸೊ ಹಾಗಾಗಿ ನೀವೇನು ಮಾಡಬೇಕು ಅಂತಂದರೆ ಚೆನ್ನಾಗಿ ಕುಕ್ ಮಾಡಿ ಊಟ ಮಾಡ್ಕೊಳ್ಳಿ. ಹಾಲೇ ಆಗಲಿ ಚೆನ್ನಾಗಿ ಅದನ್ನು ಕುದಿಸಿ ಬೇಯಿಸಿ, ಅಂದರೆ ಅದೆಷ್ಟು ಚೆನ್ನಾಗಿ ಕುದಿಬೇಕು ಅಂದರೆ ಅಟ್ಲೀಸ್ಟ್ ಉಕ್ಕಿ ಬಂದ ಮೇಲೆ ಕೂಡ 1 ಮಿನಿಟ್ ಆದ್ರೂ ಅದು ಕುದಿಸ್ಬೇಕು ಹಾಲನ್ನ, ಆ ಥರ ಕುದಿಸಿ. ಮತ್ತು ಮಿಲ್ಕ್ ಪ್ರಾಡಕ್ಟ್ಸ್ ಅಂತ ಬಂದಾಗ ಮೊಸರು ಹಾಗೆ ತೊಗೋಬೋದಲ್ಲ, ಹಾಲು ಇದನ್ನು ಮಜ್ಜಿಗೆ ಹಾಗೆ ಕುಡಿಬೋದಲ್ಲ ಅಂತೆಲ್ಲ ಕೇಳಿದ್ರೆ ಅದೇನು ತೊಂದರೆ ಇಲ್ಲ. ಅದನ್ನೆಲ್ಲ ನಾವು ಹಾಲನ್ನ ಕಾಯಿಸಿ ಅದಾದಮೇಲೆ ಅದರಲ್ಲಿ ನಾವು ಹಾಲು ಮೊಸರಿಗೆ ಹೆಪ್ಪಾಕ್ತೀವಿ. ಸೊ ಅದು ಗುಡ್ ಬ್ಯಾಕ್ಟೀರಿಯಾ ಪ್ರಮೋಟ್ ಆಗಿರುತ್ತೆ, ಅದೆಲ್ಲ ಏನು ತೊಂದರೆ ಇಲ್ಲ. ಸೊ ಅದಕ್ಕೆ ಅಂತ ಹಾಲನ್ನ ಬೇಯಿಸ್ದಂಗೆ ನಾವು ಮೊಸರನ್ನೋ ಇಲ್ಲ ಅಂತಂದರೆ ಮಜ್ಜಿಗೆನೋ ಬಿಸಿ ಮಾಡಿನೋ ಕುದಿಸಿನೋ ಕುಡಿಯೋ ಹಾಗಿಲ್ಲ. ಸೊ ಅದು ಬಂದು ಅದೇ ಥರನೇ ಕುಡಿಬೇಕಾಗುತ್ತೆ. ಬೆಣ್ಣೆ ತುಪ್ಪ ಆ್ಯಸ್ ಯೂಶುವಲ್ ನೀವು ಬಂದು ಬೆಣ್ಣೆ ತುಪ್ಪ ಇದನ್ನೆಲ್ಲ ನಾರ್ಮಲಾಗಿ ತೊಗೋಬೋದು. ಬಟ್ ಹಾಲು, ಚೀಸ್ ಮತ್ತು ನಿಮಗೆ ಪನ್ನೀರ್ ಅಂತ ಬಂದಾಗ ಕುಕ್ ಮಾಡಿ ತೊಗೋಬೇಕಾಗುತ್ತೆ. ನೆಕ್ಸ್ಟ್ ಬಂದು ಆಲ್ಕೋಹಾಲ್ ಬಂದು ಖಂಡಿತವಾಗ್ಲೂ ತಗೊಳ್ಳೇಬಾರ್ದು ಅನ್ನೋದು ಡಾಕ್ಟರ್ ಅಭಿಪ್ರಾಯ. ಯಾಕಂದರೆ ಅದರಲ್ಲಿ ಮಗುಗೆ ಬೆಳವಣಿಗೆ ಮಾಡುವಂತಹ ಎಲ್ಲ ವಿಷಯಗಳನ್ನು ಅದು ಹಾಳು ಮಾಡುತ್ತೆ. ಸೊ ಆಲ್ಕೋಹಾಲಿಕ್ ಆಗಿರುವಂಥದ್ದು ಬಂದು ಹೆಣ್ಮಕ್ಳಿಗೆ ಒಳ್ಳೆಯದೇ ಅಲ್ಲ, ಅದರಲ್ಲೂ ಪ್ರೆಗ್ನೆಂಟ್ ಲೇಡೀಸು ಅದನ್ನು ಅವಾಯ್ಡ್ ಮಾಡಲೇಬೇಕು. ನನಗೆ ಗೊತ್ತಿರೋ ಪ್ರಕಾರ 98% ನನ್ನ ವೀಡಿಯೋಸ್ ನೋಡೋರು ಯಾರೂ ಆ ಥರ ಮಾಡಲ್ಲ ಅನ್ಕೋತೀನಿ. ಎಲ್ಲೋ ರೂಢಿ ಆಗಿರೋರು ಆ ಥರ ಇದ್ದರೆ ಖಂಡಿತವಾಗ್ಲೂ ಅದನ್ನು ಬಿಟ್ಬಿಡಿ. ಯಾಕಂದರೆ ಇದ್ರದ್ದು ವಿಷಯವಾಗಿ ನನಗೆ ಯಾರೂ ಕಮೆಂಟ್ ಮಾಡಿಲ್ಲ ಇದುವರೆಗೂ, ಆಲ್ಕೋಹಾಲ್ ತೊಗೋಬೋದಾ ಆ ಥರ ಎಲ್ಲ. ಇನ್ನು ಎಲ್ಲಡಕ್ಕೆ ಬಗ್ಗೆ ಕೇಳಿದ್ದಾರೆ, ಸೊ ಯಾವುದೋ ಒಂದು ಬ್ಯಾಡ್ ಹ್ಯಾಬಿಟ್ ಬಗ್ಗೆ ಕೇಳಿದರು. ಸೊ ಅದು ಬೇಡ, ಅದು ಬಿಟ್ಟು, ಯಾಕಂದರೆ ಕಮೆಂಟ್ಸ್ ಓದೋವಾಗಲೇ ಗೊತ್ತಾಗುತ್ತೆ ಯಾವ ರೀತಿಯಾದಂತಹ ಒಂದು ಸಬ್ಸ್ಕ್ರೈಬರ್ಸ್, ಯಾವ ರೀತಿಯಾದಂಥ ಒಂದು ಫುಡ್ ಲೈಫ್ ಸ್ಟೈಲ್ ಲೀಡ್ ಮಾಡೋರು ಇದ್ದಾರೆ ಅನ್ನೋದು. ಸೊ ಇದ್ರ ಬಗ್ಗೆ ಯಾವುದೇ ರೀತಿ ಕಮೆಂಟ್ಸ್ ಬಂದಿಲ್ಲ. ಸೊ ಅದಕ್ಕೆ 98% ಅಂತ ಹೇಳಿದೆ. ಯಾರೋ ಒಂದು ಇಬ್ಬರು ಮೂರು ಮಾತ್ರ ಬ್ಯಾಡ್ ಹ್ಯಾಬಿಟ್ ಇದೆ ಯಾವುದೋ ಒಂದು ಕಮೆಂಟ್ ಮಾಡಿದರು. ಸೊ ನಾನು ಬೇಡ ಅಂತಲೇ ಹೇಳಿದೆ. ಸೊ ಅದೇನಾದರೂ ಇದ್ದರೆ, ರೂಢಿ ಇದ್ದರೆ ದಯವಿಟ್ಟು ಅದನ್ನು ಬಿಟ್ಬಿಡಿ. ಹಾಗೆ ಹೆಚ್ಚಾದಂತಹ ಕೆಫೈನ್ ಇಂಟೇಕಾಗಿ ತೊಗೊಳ್ಳೋದು. ಕೆಫೈನ್ ಅಂತ ಬಂದಾಗ ಕಾಫಿ, ಕೆಫೈನಲ್ಲಿ ಏನು ಯಾವ್ಯಾವ ಫುಡ್ಡಲ್ಲಿ ಕೆಫೈನ್ ಇರುತ್ತೋ ಆ ಫುಡ್ಗಳನ್ನು ಅವಾಯ್ಡ್ ಮಾಡಿಬಿಡಿ. ಕಾಫಿ ಎಲ್ಲ ಅವಾಯ್ಡ್ ಮಾಡಿ, ಅದರಿಂದ ನಿಮ್ಗೆ ಏನು ಪ್ರಯೋಜನ ಇಲ್ಲ. ನೀವು ಆಲ್ಮೋಸ್ಟ್ ಆ ಕಾಫಿ ಬದಲು ಅದರದ್ದು ನಿಮಗೆ ಇಷ್ಟ ಆಗ್ತಾ ಇದೆ ಅಂತ ಅನ್ನುವಾಗ ನೀವು ನಾರ್ಮಲ್ ಆಗಿಯೇ ಹಾರ್ಲಿಕ್ಸ್, ಮದರ್ಸ್ ಹಾರ್ಲಿಕ್ಸು, ಬಾದಾಮ್ ಮಿಲ್ಕ್ ಈ ರೀತಿ ಬೇಕಾದರೆ ರೂಢಿ ಮಾಡ್ಕೊಂಬಿಡಿ. ಸೊ ಇದನ್ನು ತಗೊಳಕ್ಕೆ ಹೋಗ್ಬೇಡಿ. ಕೆಫೈನು ಕೂಡ ಅಷ್ಟೇ ಮಗುವಿನ ಹೆಲ್ತನ್ನು ಬಂದು ಬಾಧಿಸುತ್ತೆ ಅಂತ ಹೇಳ್ತಾರೆ. ಆದಷ್ಟು ಅದನ್ನು ಅವಾಯ್ಡ್ ಮಾಡೋದು ಒಳ್ಳೆಯದು. ಮತ್ತು ಹೆಚ್ಚಾದಂಥ ಮರ್ಕ್ಯೂರಿ ಇರುವಂಥ ಫಿಶನ್ನು ತಿಂದರೂ ಕೂಡ ತೊಂದರೆನೇ. ಫಿಶ್ ತಿಂದರೆ ಒಳ್ಳೇದು ತಾನೇ, ಅದರಲ್ಲಿ ಏನು ಮರ್ಕ್ಯೂರಿ ಅಂದರೆ ಹೌದು, ಸೀ ಫಿಶಲ್ಲಿ ಮರ್ಕ್ಯೂರಿ ಕಂಟೆಂಟ್ ಇರುತ್ತೆ. ಸೊ ಅದನ್ನು ಆದಷ್ಟು ಅವಾಯ್ಡ್ ಮಾಡಿ. ಸೀ ಫಿಶನ್ನು ಜಾಸ್ತಿಯಾಗಿ ತಗೋಬೇಡಿ. ಕೆರೆ ಮೀನುಗಳನ್ನು ಚೆನ್ನಾಗಿ ತಿನ್ನಿ. ಸೀ ಫಿಶೇ ನಿಮಗೆ ಸಿಗೋದು. ನೀವೆಲ್ಲ ಕೋಸ್ಟಲ್ ಏರಿಯಾ ಸೈಡ್ ಯಾರಾದರೂ ಇದ್ದೀರಾ ಅಂತಂದರೆ ವಾರಕ್ಕೆ ಒಂದು 3 ಸಲ ಆ ರೀತಿ ತಗೊಳ್ಳಿ. ಜಾಸ್ತಿ ಆದಂತಹ ಒಂದು ಮರ್ಕ್ಯೂರಿ ಕಂಟೆಂಟ್ ಇರುವಂಥ ಫಿಶನ್ನು ತಿನ್ನೋದು ಬೇಡ. ಈಗ ಡೈಲಿ ತಿಂತಾರೆ ಕೆಲವರು, ಆ ಥರ ಬೇಡ. ದಿನ ಬಿಟ್ಟು ದಿನ ನಾವು 3 ದಿನಕ್ಕೊಂದ್ಸಲಿನೋ ಆ ರೀತಿ ಇಂಟೇಕಾಗಿ ತಗೊಳ್ಳಿ. ಅದು 7 ಮಂತ್ ಆಫ್ಟರ್ ನೀವು ಬಂದು 7 ಮಂತಲ್ಲೇ 3 ದಿವ್ಸಕ್ಕೊಂದ್ಸಲಿನೋ ವಾರಕ್ಕೊಂದು 2 ಸಲಿನೋ ಫಿಶನ್ನು ಬಂದು ಧಾರಾಳವಾಗಿ ತೊಗೋಬೋದು. ಏನು ಅದರಿಂದ ನಿಮ್ಗೆ ಏನೂ ತೊಂದರೆ ಆಗಲ್ಲ. ಬಟ್ ಜಾಸ್ತಿಯಾಗಿ ತೊಗೊಳೋದು ಬೇಡ ಅಂತ ಡಾಕ್ಟರ್ಸು ಹೇಳೋದು. ಇದು ಕೂಡ ಬೇಬಿಯ ಗ್ರೋತ್ಗೆ ತೊಂದರೆ ಆಗುತ್ತೆ ಅಂತಾರೆ. ಹಾಗಾಗಿ ಅದಕ್ಕೆ ಅಂತ ಫಿಶ್ ತಿಂದೇ ಇರೋಂಥದ್ದಲ್ಲ, ಫಿಶ್ ತಿನ್ನಿ. ಆದರೆ ಕೆರೆ ಫಿಶ್ಗಳಾದಷ್ಟು ಸಿಗುತ್ತಾ ನೋಡಿ, ದಿನ ತಿಂತೀನಿ ಅಂತಂದರೆ. ಇಲ್ಲಾಂದರೆ ವಾರಕ್ಕೆ 3 ಸತಿ ತಿಂತೀನಿ ಅನ್ನೋರು ಆರಾಮಾಗಿ ಸಿ ಫಿಶ್ ತೊಗೋಬೋದು, ಏನಂತ ಪ್ರಾಬ್ಲಮ್ ಏನಾಗಲ್ಲ. ಬಟ್ ಜಾಸ್ತಿ ಹೆಚ್ಚಾಗಿ ಇಂಟೇಕ್ ಮಾಡ್ಕೊಳ್ಳೋದು ಬೇಡ ಅಷ್ಟೇ. ಇದು ಫುಡ್ ವಿಷಯಕ್ಕೆ ಬಂದಾಯಿತು. ಮತ್ತು ಇನ್ನು ನೆಕ್ಸ್ಟ್ ಏನಂತಂದರೆ ಹೆವಿಯಾದಂತಹ ಖಾರ ಗ್ಯಾಸ್ಟ್ರಿಕ್ಕು ಉಂಟು ಮಾಡುವಂಥ ವಿಷಯ. ಯಾಕಂದರೆ ಖಾರ ಜಾಸ್ತಿ ತಿಂದಷ್ಟು ನಿಮಗೆ ಎದೆ ಉರಿ, ಹೊಟ್ಟೆಲಿ ಉರಿ ಆಗೋದು, ಹಿಂಸೆ ಅನ್ಸೋದು ಆಗುತ್ತೆ, ಹೀಟ್ ಆಗಿಬಿಡುತ್ತೆ, ಬೇದಿ ಆಗುತ್ತೆ, ಹೊಟ್ಟೆ ನೋವು ಬರುತ್ತೆ. ಸುಮ್ಮನೆ ಹೆಚ್ಚಾದಂಥ ಖಾರ ತಿನ್ನೋದು ಬೇಡ, ಆದಷ್ಟು ಅವಾಯ್ಡ್ ಮಾಡಿ. ಆ್ಯಂಡ್ ನೆಕ್ಸ್ಟ್ ಬಂದು ವಾಯು ಕೊಡುವಂತಹ ವಿಷಯ, ಗ್ಯಾಸ್ಟ್ರಿಕ್ ಸಂಬಂಧಪಟ್ಟಂಥ ವಿಷಯ, ಆಲೂಗಡ್ಡೆ ಆಗ್ಬೋದು, ಈ ಖಾರನೂ ಅಷ್ಟೇ, ಇದೂ ಒಂದು ಗ್ಯಾಸ್ಟ್ರಿಕನ್ನು ಕೊಡುತ್ತೆ. ಮತ್ತು ಟೈಮ್ ಬಿಟ್ಟು ಟೈಮ್ ತಿನ್ನೋದು ಇದೆಲ್ಲನೂ ಮಾಡೋಕ್ಕೆ ಹೋಗಬೇಡಿ. ಗ್ಯಾಸ್ಟ್ರಿಕ್ ಆಯಿತು ಅಂದರೆ ಸುಮ್ಮನೆ ಬ್ಲಾಟಿಂಗ್ ಪ್ರಾಬ್ಲಮ್ ಆಗ್ತಾನೇ ಇರುತ್ತೆ, ಎದೆ ಉರಿ, ಉಳಿ ತೆಗು. ಸೊ ಆದಷ್ಟು ಹೆಲ್ದಿ ಆದಂಥ ಫುಡ್ಡು ಬಿಸಿ ಬಿಸಿಯಾಗಿ ತಿನ್ನಿ, ಫ್ರೂಟ್ಸ್ ಎಲ್ಲ ತೊಗೊಳ್ಳಿ, ಬಿಸಿ ಬಿಸಿಯಾಗಿ ನೀರನ್ನು ಕುಡೀರಿ. ಸೊ ಇದು ಚೆನ್ನಾಗಿ ಜೀರ್ಣಕ್ರಿಯೆಯನ್ನು ಪ್ರಮೋಟ್ ಮಾಡುತ್ತೆ. ಸೊ ಇಷ್ಟು ಫುಡ್ ವಿಷಯಕ್ಕೆ ಬಂದಾಯಿತು. ನೆಕ್ಸ್ಟ್ ಇನ್ನೂ ಏನು ಫುಡ್ ವಿಷಯದಲ್ಲಿ ಹೇಳಬೇಕು ಅಂದರೆ, ಮೀಟ್, ಮಟನ್ ಆಗಲಿ, ಚಿಕನ್ ಆಗಲಿ, ಎಗ್ ಆಗಲಿ ಚೆನ್ನಾಗಿ ಕುಕ್ ಮಾಡ್ತೀನಿ. ಯಾವುದೇ ಕಾರಣಕ್ಕೂ ಅರ್ಧಂಬರ್ಧಂ ಬೇಯಿಸಿರೋದನ್ನು ತಿಂದರೆ ನಿಮಗೆ ಹೊಟ್ಟೆ ನೋವೋ ಇಲ್ಲ ಹೊಟ್ಟೆಗೆ ಸಂಬಂಧಪಟ್ಟಂಥ ತೊಂದರೆನೋ ಕಟ್ಟಿಟ್ಟು ಬುತ್ತಿ. ಸೊ ಖಂಡಿತವಾಗ್ಲೂ ಚೆನ್ನಾಗಿ ಕುಕ್ ಮಾಡಿದ್ದೀನಿ. ಮತ್ತು ಮಯೋನೀಸ್, ಈ ಮಯೋನೀಸನ್ನು ಅವಾಯ್ಡ್ ಮಾಡಿ. ಕೆಲವು ಕಂಟ್ರಿಗಳಲ್ಲಿ, ಕೆಲವು ಜಾಗಗಳಲ್ಲಿ ಬಂದು ಇದನ್ನು ಬ್ಯಾನೇ ಮಾಡಿದ್ದಾರೆ. ಸೊ ಮಯೋನೀಸು ಮತ್ತು ಈ ನೀವು ಈ ಶವರ್ಮ ಇಂಥವೆಲ್ಲ ಬರುತ್ತಲ್ಲ, ಸೊ ಇದನ್ನೆಲ್ಲ ಅವಾಯ್ಡ್ ಮಾಡಿ. ಇದರಲ್ಲೆಲ್ಲನೂ ಸರಿಯಾಗಿ ಕುಕ್ ಮಾಡದೇ ಇರುವಂಥ ಚಿಕನ್ ಹಾಕಿರ್ತಾರೆ, ಮಯೋನೀಸ್ ಎಲ್ಲ ಸೇರಿಸಿರ್ತಾರೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಅದನ್ನೆಲ್ಲ ಅವಾಯ್ಡ್ ಮಾಡಿ.
ಬೇಡ. ಅದನ್ನು ತಿನ್ನೋದ್ರಿಂದ ತುಂಬ ತೊಂದರೆಗಳು ಕೂಡ ಆಗಿದೆ. ನೀವು ರೀಸೆಂಟ್ ಡೇಸಲ್ಲಿ ಆಗಿರುವಂತಹ ಕೇಸಸ್ ಓಪನ್ ಮಾಡಿ ನೋಡಿದ್ರೆ ನಿಮ್ಗೆ ಅದರಲ್ಲಿ ಗೊತ್ತಾಗುತ್ತೆ. ನೀವು ಗೂಗಲಲ್ಲಿ ಹೋಗಿ ಜಸ್ಟ್ ಶವರ್ಮ ಈಟ್ ಮಾಡಿ ತಿಂದಿರೋರಿಗೆ ಏನಾಗಿದೆ ತೊಂದರೆ ಅನ್ನೋದು ನೀವು ಸರ್ಚ್ ಮಾಡಿದ್ರೆ ನಿಮ್ಗೆ ಅದರಲ್ಲಿ ಕರೆಕ್ಟಾಗಿ ಅದರಲ್ಲಿ ಎಲ್ಲ ಮಾಹಿತಿನೂ ಬರುತ್ತೆ. ಅದಕ್ಕೆ ರೀಸನ್ ಏನು, ಸೈಂಟಿಫಿಕ್ ಆಗಿ ಫುಡ್ಡಲ್ಲಿ ಏನಿತ್ತು ಅನ್ನೋದ್ರ ಬಗ್ಗೆ. ಸೊ ಹಂಗಾಗಿ ಅಂಥದ್ರನ್ನೆಲ್ಲ ಅವಾಯ್ಡ್ ಮಾಡಿ. ಮತ್ತು ಹೊರಗಡೆ ಹೋದಾಗ ಈ ಪಿಜ್ಜಾ ಐಟಮ್ಸು, ಮತ್ತು ಈ ಡೀಪ್ ಫ್ರೈ ಮಾಡಿರುವಂಥದ್ದು, ಈ ಹೆವಿಯಾದಂತಹ ಒಂದು ಬೋಂಡ, ಖಾರ ಇಂಥದನ್ನೆಲ್ಲ ಅವಾಯ್ಡ್ ಮಾಡಿ. ತುಂಬ ಕ್ರಾವಿಂಗ್ ಆಗ್ತಿದೆ ಅಂದರೆ ಜಸ್ಟ್ ಎಲ್ಲೋ ಒಂದು ಸ್ವಲ್ಪ ತಿನ್ಬೋದು, ಬಟ್ ಅದನ್ನೇ ರೂಢಿ ಮಾಡ್ಕೋಬೇಡಿ. ಶವರ್ಮ ಇಂಥವೆಲ್ಲ ಬೇಡವೇ ಬೇಡ. ಮನೇಲೇ ಹೆಲ್ದಿಯಾಗಿ ಚಿಕನ್ ರೋಲ್ ನೀವೇ ಮಾಡ್ಕೊಳ್ಳಿ, ಚಪಾತಿ ಹಿಟ್ಟಿಂದ ನೀವೇ ಮನೇಲಿ ಹೆಲ್ದಿಯಾಗಿ ಮಾಡ್ಕೋಬೋದು. ಹೊರಗಡೆ ಬೇಡ, ಆದಷ್ಟು ಹೊರಗಡೆ ತಿಂಡಿಗಳನ್ನು ಕಡಿಮೆ ಮಾಡಿ. ಸೊ ಇಷ್ಟು ವಿಷಯ ಬಂದು ಫುಡ್ಡಲ್ಲಾಯಿತು. ನೆಕ್ಸ್ಟ್ ಬಂದು ಮೇಯ್ನಾಗಿ ಲೈಫ್ ಸ್ಟೈಲಲ್ಲಿ ಏನು ಇರಬೇಕು ಅಂತಂದರೆ ಜಾಸ್ತಿ ಬಿಸಿಯಾದಂಥ ಸ್ನಾನ ಮಾಡಬಾರ್ದು. ಬಿಸಿಯಾದಂಥ ಸ್ನಾನ ಮಾಡುವಾಗ ಏನಾಗುತ್ತೆ ಅಂತಂದರೆ ನಿಮಗೆ ಡಿಹೈಡ್ರೇಟ್ ಆಗುತ್ತೆ ಅಂತ ಹೇಳ್ತಾರೆ. ಹೆಚ್ಚಾದಂಥ ಬಿಸಿ ಸ್ನಾನ ಕೂಡ ತುಂಬಾ ತಪ್ಪು, ಹೆಚ್ಚಾದಂತಹ ಒಂದು ತಣ್ಣೀರಿನ ಸ್ನಾನ ಕೂಡ ತುಂಬ ತಪ್ಪು. ಆದಷ್ಟು ಬೆಚ್ಚ ಬೆಚ್ಚಗೆ ಮಾಡ್ಕೊಳ್ಳಿ. ಇಲ್ಲ ನನಗೆ ನಾರ್ಮಲಾಗಿ ಮಾಡ್ಕೋತೀನಿ ಅಂದರೆ ಮಾಡ್ಕೊಳ್ಳಿ. ಇಲ್ಲ ನಿಮಗೇನಾದರೂ ಒಂದು ವೇಳೆ ಸೊಂಟ ನೋವಿದೆ, ಬೆನ್ನು ನೋವು ಇದೆಲ್ಲ ಇದ್ದೇ ಇರುತ್ತೆ, ಬಟ್ ಆವಾಗ ನೀವು ಬಿಸಿ ಬಿಸಿಯಾಗಿ ಮಾಡ್ಕೊಳ್ಳಿ. ಬಟ್ ಜಾಸ್ತಿ ಬಿಸಿ ಬೇಡ. ಎಷ್ಟು ಬಿಸಿ ಅಂದರೆ ನಿಮ್ಮ ಮೈಗೆ ಅದು ಆರಾಮಾಗಿ ಇರಬೇಕೇ ವಿನಃ ನಿಮಗೆ ಹೆಚ್ಚಾದಂಥ ಒಂದು ನೋವನ್ನು, ಉರಿಯನ್ನು ಆ ಥರ ಕೊಡಬಾರ್ದು. ಸೊ ಆದಷ್ಟು ಬಿಸಿ ನೀರಿನ ಸ್ನಾನವನ್ನು, ಹೆಚ್ಚಾದಂಥ ಬಿಸಿ ನೀರಿನ ಸ್ನಾನವನ್ನು ಕಡಿಮೆ ಮಾಡಿ. ನೀರು ಒಂದು ಲೆವೆಲ್ ಬಿಸಿ ಇರಲಿ, ಅದಕ್ಕೆ ಅಂತ ಜಾಸ್ತಿ ತಣ್ಣಗೂ ಬೇಡ. ಹೀಟ್ ಆನ್ ಮಾಡಿಕೊಂಡು ಬಿಸಿನೀರು ಬಿಟ್ಕೋಬೇಡಿ, ಹೀಟ್ರ್ ಆಫ್ ಮಾಡಿ ಬಿಸಿನೀರು ಬಿಟ್ಕೊಳ್ಳಿ. ಯಾಕಂದರೆ ಕೆಲವು ಟೈಮಲ್ಲಿ ಶಾಕ್, ಅದಕ್ಕೆ ಸಂಬಂಧಪಟ್ಟಂಥ ತೊಂದರೆಗಳಾಗುತ್ತೆ ಅಂತ ಹೇಳ್ತಾರೆ. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಸೊ ಆದಷ್ಟು ಹೆಚ್ಚಾದಂಥ ಬಿಸಿ ಸ್ನಾನ ತುಂಬಾ ತಪ್ಪು, ತುಂಬ ಕೋಲ್ಡ್ ಸ್ನಾನ ಕೂಡ ತುಂಬ ತಪ್ಪು. ನೆಕ್ಸ್ಟು ಎರಡನೇದು ಲೈಫ್ ಸ್ಟೈಲ್ ಅಂತ ಬಂದಾಗ ಫ್ರಿಜ್ಜಲ್ಲಿ ಇಟ್ಟಿರುವಂತಹ ಫುಡ್ಡನ್ನು ತಣ್ಣಗೆ ಹಾಗೇನೆ ತಿನ್ನೋದು. ಈಗ ರಾತ್ರಿ ಸಾರು ಮಾಡಿರ್ತೀರ, ವೇಸ್ಟ್ ಆಗಿಬಿಡುತ್ತೆ ಬೆಳಗ್ಗೆಗೆ, ಇಲ್ಲ ಕೆಟ್ಟೋಗುತ್ತೆ ಅಂತ ಹೇಳ್ಬಿಟ್ಟು ಫ್ರಿಜ್ಜಲ್ಲಿ ಎತ್ತಿಡೋದು, ಚಿಕನ್ ಐಟಮ್ಸ್ನ ಫ್ರಿಜ್ಜಲ್ಲಿ ಇಡೋದು, ಮತ್ತು ಬಂದು ಕುಕ್ ಮಾಡಿರುವಂಥ ಚಿಕನ್ ಐಟಮ್ಸ್ 24 ಅವರ್ಸ್ ಆದಮೇಲೆ ತಿನ್ನಲೇಬಾರ್ದು ಅಂತ ಕೂಡ ಅಂತಾರೆ. ಚೆನ್ನಾಗಿ ಬಿಸಿ ಬಿಸಿ ಮಾಡಿ ತಿನ್ನಬೇಕು ಅಂತ ಕೂಡ ಹೇಳ್ತಾರೆ. ಸೊ ನೀವು ಮಾಡಿರೋದನ್ನ ಫ್ರಿಜ್ಜಲ್ಲಿ ಎತ್ತಿಟ್ಟು ಮಾರನೇ ದಿನ ತಿನ್ನೋದು, ಮತ್ತು ಬೇಕ್ರಿ ಐಟಮ್ಸ್ನ ತೊಗೊಂಬಂದು ಫ್ರಿಜ್ಜಲ್ಲಿ ಇಟ್ಬಿಟ್ಟು ಮತ್ತು ಈ ಸಮೋಸಾಗಳು ಅದು ಇದು ಪಪ್ಸ್ ಎಲ್ಲ ಬೆಳಗ್ಗೆ ಎದ್ದು ತಿನ್ನೋದು. ಹಿಂಗೆ ಬಿಚ್ಚಿ ನೋಡಿದ್ರೆ ನಾರು ಬಂದಿರುತ್ತೆ ಅದರಲ್ಲಿ, ನೀವು ಅದನ್ನು ಕೂಡ ನೋಡ್ದಿರೋ ತಿಂದಾಗ ನಿಮ್ಗೆ ಹೊಟ್ಟೆಗೆ ಸಂಬಂಧಪಟ್ಟ ತೊಂದರೆ ಖಂಡಿತವಾಗ್ಲೂ ಬರುತ್ತೆ. ಮತ್ತು ಬಂದು ಹಣ್ಣಿಟ್ಟಿದ್ರೆ ಹೊರಗೆ ತೆಗೆದು ಹಾಗೆ ಆಪಲ್ ಕಚ್ಕೊಂಡು ತಿನ್ನೋದು, ಹಿಂಗೆಲ್ಲ ಮಾಡೋಕ್ಕೆ ಹೋಗ್ಬಿಡಿ. ಇದೆಲ್ಲನೂ ನಿಮಗೆ ಖಂಡಿತವಾಗ್ಲೂ ಗಂಟ್ಲು ನೋವು, ಹೊಟ್ಟೆ ನೋವು, ಇಲ್ಲ ಏನೋ ಒಂದು ಕೋಲ್ಡ್ ಸಿಮ್ಟಮ್ಸನ್ನು ತಂದೊಡ್ಡುತ್ತೆ. ಈ ಐಸ್ ಕ್ರೀಮ್ಸ್ನ ಕೂಡ ಆದಷ್ಟು ಕ್ರಾವಿಂಗ್ ಇದ್ದರೆ ಸ್ವಲ್ಪ ತಗೊಳ್ಳಿ, ಇಲ್ಲಾಂದರೆ ಬಿಟ್ಬಿಡಿ. ಅದರಿಂದ ನಿಮಗೇನಂತ ಪೌಷ್ಟಿಕಾಂಶ ಏನು ಸಿಗಲ್ಲ. ಸುಮ್ಮನೆ ಬೇಡದೇ ಇರೋ ಫ್ಯಾಟನ್ನು ಮೈಗೆ ಸೇರಿಸ್ಕೊಳಕ್ಕೆ ಹೋಗ್ಬೇಡಿ. ಫ್ರಿಜ್ಜಲ್ಲಿಟ್ಟಿರುವಂತಹ ವಿಷಯಗಳು ಏನೇ ಫುಡ್ ಆಗಿರಲಿ, ನೀರೇ ಆಗಿರಲಿ, ಕೋಲ್ಡಾಗಿ ಏನೂ ತೊಗೊಳಕ್ಕೆ ಹೋಗಬೇಡಿ, ತುಂಬ ಹಾಟಾಗೂ ತೊಗೊಳಕ್ಕೆ ಹೋಗಬೇಡಿ. ತುಂಬ ಕೋಲ್ಡ್ ಮತ್ತು ಹಾಟ್ ಎರಡು ಏನು ಮಾಡುತ್ತೆ ಅಂದರೆ, ನಮಗೆ ಇಲ್ಲಿ ಒಂದು ಲೇಯರ್ ಇರುತ್ತೆ, ನಮ್ಮ ಗಂಟಲಿನ ಒಳಗಡೆ ಪದರದಲ್ಲಿ ಒಂದು ಲೇಯರ್ ಇರುತ್ತೆ, ಅದನ್ನು ಹಾಳು ಮಾಡುತ್ತೆ. ಸೊ ಅವಾಗಲೇ ನಮ್ಗೆ ಉರಿ ಬರೋದು, ಒಳಗಡೆ ಎಲ್ಲನೂ ಇನ್ಫೆಕ್ಷನ್ ಆಗೋದು, ಇಂಥವೆಲ್ಲ ಆಗುತ್ತೆ. ಜಾಸ್ತಿ ಕೋಲ್ಡ್ ತಿಂದಾಗಲೂ ನೀವು ಗಮನಿಸ್ಬೋದು, ಗಂಟಲೆಲ್ಲ ಒಂಥರ ನೋವು ಆಗುತ್ತೆ. ತುಂಬ ಬಿಸಿ ಕುಡ್ದಾಗಲೂ ಇಲ್ಲೆಲ್ಲ ಏನೋ ಉತ್ಕೊಂಡಂಗೆ ಅನ್ಸುತ್ತೆ. ಸೊ ಹಾಗಾಗಿ ಸಿಂಪಲ್ ಆಗಿ ನಿಮಗೆ ಎಷ್ಟು ಹಿತನೋ ಅಷ್ಟು ಮಾತ್ರನೇ ನೀವು ಮಾಡ್ಕೋಬೇಕಾಗತ್ತೆ. ನೆಕ್ಸ್ಟು ತಂಗಳು ಊಟ ತಿನ್ನೋದು, ಇದು ತಪ್ಪು. ಆದಷ್ಟು ಬಿಸಿ ಬಿಸಿಯಾಗಿ ಊಟ ಮಾಡಿ, ಬಿಸಿ ನೀರನ್ನೇ ಕುಡೀರಿ. ಮತ್ತು ನಿದ್ದೆ ಮಾಡುವಂತಹ ಭಂಗಿ ಅಂತ ಬಂದಾಗ ಆದಷ್ಟು ಲೆಫ್ಟೇ ಮಲ್ಕೋಬೇಕು. ತುಂಬ ಹಿಂಸೆ ಅನಿಸಿದ್ರೆ ಜಸ್ಟ್ ರೈಟ್ ಮಲ್ಕೊಳ್ಳಿ ಸ್ವಲ್ಪ ಹೊತ್ತು, ರೈಟ್ ಸೈಡ್ ಮಲಗಲೇಬೇಡಿ. ಈ ರೈಟ್ ಸೈಡ್ ಮಲ್ಗೋವಾಗ ಏನಾಗುತ್ತೆ ಅಂತಂದರೆ, ನಮ್ಮ ಒಂದು ಬ್ಲಡ್ ಫ್ಲೋ ಆಗ್ತಾ ಇರುತ್ತಲ್ಲ, ನಮಗೆ ಬ್ಲಡ್ ಫ್ಲೋ ಆಗುತ್ತಲ್ಲ, ಆ ನರ್ವ್ಸ್ ಎಲ್ಲನೂ ಪ್ರೆಷರ್ ಆಗುತ್ತೆ ಅಂತ ಹೇಳ್ತಾರೆ. ಸ್ಟ್ರೈಟ್ ಮಲ್ಗೋವಾಗಲೂ ನಮಗೆ ಅಯೋಟ ಅನ್ನೋ ಒಂದು ನರ್ವ್ ಇರುತ್ತೆ, ಅದಕ್ಕೂ ಪ್ರೆಷರ್ ಆಗಿ ಸರಿಯಾದ ರೀತಿಯಲ್ಲಿ ರಕ್ತ ಸಂಚಲನೆ ಆಗಲ್ಲ ಅಂತ ಹೇಳ್ತಾರೆ. ಮತ್ತು ಮಗುಗೆ ಬ್ಲಡ್ ಫ್ಲೋ ಪ್ಲಸೆಂಟಾಯಿಂದ ಸರಿಯಾಗಿ ಸಿಕ್ಕಲ್ಲ ಅಂತಲೂ ಹೇಳ್ತಾರೆ. ಹಂಗಾಗಿ ಲೆಫ್ಟ್ ಸೈಡಲ್ಲಿ ಮಲ್ಕೊಂಡೋವಾಗ ನಿಮಗೆ ಇದ್ರ ಯಾವ ಪ್ರಾಬ್ಲಮ್ಮು 1% ಇರಲ್ಲ ಅಂತಲೂ ಅರ್ಥ ಮಾಡ್ಕೊಳ್ಳಿ. ಯಾಕಂದರೆ ನಿಮಗೆ ರೈಟ್ ಸೈಡಲ್ಲಿ ಮಲಗಿ ಆಗುವಂತಹ ತೊಂದರೆ, ಸ್ಟ್ರೈಟಾಗಿ ಮಲಗಿ ಆಗುವಂಥ ತೊಂದರೆ ಲೆಫ್ಟ್ ಸೈಡಲ್ಲಿ 1% ಆಗಲ್ಲ. ಸೊ ನೀವು ಆರಾಮಾಗಿ ಲೆಫ್ಟೇ ಮಲ್ಕೊಳ್ಳಿ. ಇದು ನೀವು ತಿಂದಿರುವಂಥ ಆಹಾರ ಸರಿಯಾಗಿ ಜೀರ್ಣ ಆಗುತ್ತೆ, ನಿಮ್ಮ ಮಗುಗೆ ಬ್ಲಡ್ ಫ್ಲೋ ಚೆನ್ನಾಗಿರುತ್ತೆ, ನಿಮ್ಮ ಮಗುಗೆ ಆಕ್ಸಿಜನ್ ಲೆವೆಲ್ ಕೂಡ ಚೆನ್ನಾಗಿರುತ್ತೆ, ನೀವು ತಿಂದಿರುವಂಥ ಊಟದಲ್ಲಿರುವಂಥ ನ್ಯೂಟ್ರಿಯೆಂಟ್ಸ್ ಬೇಬಿಗೆ ಕರೆಕ್ಟಾಗಿ ಹೋಗಿ ಸೇರುತ್ತೆ. ಸೊ ಲೆಫ್ಟ್ ಸೈಡ್ ಆದಷ್ಟು ಮಲ್ಕೊಳ್ಳಿ. ಸೊ ಇಷ್ಟು ವಿಷಯಗಳು 7th ಮಂತಲ್ಲಿ ಹುಷಾರಾಗಿ ನೋಡ್ಕೋಬೇಕಾಗುತ್ತೆ. ನೆಕ್ಸ್ಟ್ ಟಿಪ್ ಬಂದು, ನೀವು ತೂಕಗಳನ್ನು, ಹೆಚ್ಚಾದಂಥ ತೂಕಗಳನ್ನು ಲಿಫ್ಟ್ ಮಾಡೋದನ್ನು ಕೂಡ ಕಮ್ಮಿ ಮಾಡಿ. ಜರುಗಿಸೋದು, ಎತ್ತೋದು, ತಳ್ಳೋದು, ಏನೇ ಆಗಿರ್ಬೋದು, ಮೆಟ್ಲುಗಳು ಎಕ್ಕೋದು, ತೂಕ ಎತ್ತಿ, ಇಂಥವೆಲ್ಲನೂ ಮಾಡೋಕ್ಕೆ ಹೋಗಬೇಡಿ. ಆದಷ್ಟು 7th month ತುಂಬಾ ಏನು ಹೇಳೋದು ಅಂದರೆ, ಡೆಲಿವರಿಗೆ ನಿಯರ್ ಇರೋದ್ರಿಂದ ಯಾವ ಟೈಮಲ್ಲಿ ಪೇಯ್ನ್ ಬರುತ್ತೆ, ಯಾವ ಟೈಮಲ್ಲಿ ನೋವಾಗುತ್ತೆ, ಯಾವ ಟೈಮಲ್ಲಿ ವಾಟರ್ ಬ್ರೇಕ್ ಆಗುತ್ತೆ, ಯಾವ ಟೈಮಲ್ಲಿ ಕೆಲವ್ರಿಗೆ ಪ್ರೀ ಮೆಚೂರ್ ಬೇಬಿ ಆಗುತ್ತೆ ಹೇಳೋಕ್ಕೆ ಬರಲ್ಲ. 7 ಮಂತು ಒಂಥರ ಏನು ಹೇಳೋದಂದರೆ ಒಂಥರ ಹುಷಾರಾಗಿರ್ಬೇಕಾಗಿರುವಂಥ ಝೋನ್ ಅದು. ಸೊ ಆ ಟೈಮಲ್ಲಿ ನೀವು ತುಂಬ ಹುಷಾರಾಗಿದ್ದು 7th month ಕಳೆದು 8 ಮಂತ್ ಮುಗೀತು ಅಂದರೆ ಓಕೆ, 9th ಮಂತ್ಗೆ ಬಿದ್ದು ಕಂಪ್ಲೀಟ್ ಆಯಿತು ಅಂದರೆ ಫುಲ್ ನೆಮ್ಮದಿ. ಯಾಕಂದರೆ ಕೆಲವ್ರಿಗೆ ಅನ್ಟೈಮಲ್ಲಿ ಬೇಬಿ ಆಗಿ ತುಂಬಾ ಪ್ರಾಬ್ಲಮ್ಸ್ ಆಗಿ ICUನಲ್ಲಿ ಇಕ್ಕೋದು, ನಿಮಗೆ ಎಮರ್ಜೆನ್ಸಿ ಅಂತ ಕೇರನ್ನು ಕೊಡೋದು, ಸೊ ಇದೆಲ್ಲನೂ ಮಾಡುವಂಥ ಸ್ಥಿತಿ ನಾವೇ ಮಾಡ್ಕೊಂಡ್ಬಿಡ್ತೀವಿ. ಹೆಚ್ಚಾದ ತೂಕದ ಎತ್ತೋದು, ನೀರು ಎತ್ತೋದು, ಕುಡಿಯೋ ನೀರಿಗೆ ಬಿಂದಿಗೆ ಎತ್ಕೊಂಡು ಹೋಗೋದು ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಜಾಸ್ತಿ ಮಾಡ್ಕೋಬೇಡಿ, ಏನನ್ನು ತೂಕ ಜಾಸ್ತಿ ಎತ್ತಕ್ಕೆ ಹೋಗಬೇಡಿ. ಈಗ ಬಿಂದಿಗೆ ನೀವು ಎತ್ತೀರಾ ಅಂತಂದರೆ ನೀವು ಸೊಂಟದಲ್ಲಿ ಇಟ್ಕೊಂಡು ನಡ್ಕೊಂಬರೋದು ಬೇರೆ, ಮೆಟ್ಲು ಎಕ್ಕದು ಬೇರೆ. ಸೊಂಟದಲ್ಲಿ ಇಟ್ಕೊಂಬಂದು ನೀವು ನಿಧಾನವಾಗಿ ಇಳಿಸೋವಾಗ ಓಕೆ, ಬಟ್ ನೀವು ಅದನ್ನ ಎತ್ಕೊಂಡೇ ಮೆಟ್ಲು ಲಿಫ್ಟ್ ಮಾಡ್ತೀರಾ ಅಂದರೆ ಅದೊಂಥರ ಪ್ರಾಬ್ಲಮ್ಮೇ. ಸೊ ಆ ಥರ ಎಲ್ಲ ಮಾಡೋಕ್ಕೆ ಹೋಗಬೇಡಿ, ಆದಷ್ಟು ಹುಷಾರಾಗಿರಿ, ತುಂಬ ತೂಕ ಎತ್ತಬೇಡಿ.
ನೀವೇ ಮಾಡ್ಕೊಳ್ಳೋದು ಅಂತಂದರೆ ಚಿಕ್ಕ ಚಿಕ್ಕ ಬಕೆಟ್ಗಳು ಇಲ್ಲಾಂದರೆ ಚಿಕ್ಕ ಚಿಕ್ಕದಾದಂಥ ಬಿಂದಿಗೆ ಯೂಸ್ ಮಾಡಿ. ಯಾಕಂದರೆ ಕೆಲವ್ರಿಗೆ ಸಪೋರ್ಟ್ ಯಾರೂ ಇರಲ್ಲ, ನೀವೇ ಮಾಡ್ಕೋಬೇಕಾಗತ್ತೆ. ಕೆಲವ್ರು ಬಂದು ತುಂಬ ಈ ಮೇಲೆ ಮೇಲೆ ಮನೆಗಳಲ್ಲಿ, ಅಂದರೆ ಫ್ಲೋರ್ಸ್ ಜಾಸ್ತಿ ಇರ್ತವಂಥ ಮನೆಗಳಲ್ಲಿ ಇರ್ತಾರೆ, ನೀರಿನ ತೊಂದರೆ ಇರುತ್ತೆ, ಬಿಂದಿಗೆಯಲ್ಲಿ ಎತ್ತಲೇಬೇಕಾಗುತ್ತೆ, ಹಸ್ಬೆಂಡ್ ಹೊರಗಡೆ ಹೋಗಿರ್ತಾರೆ, ಯಾರೂ ಸಪೋರ್ಟ್ ಇರಲ್ಲ. ಕರೆಕ್ಟ್ ಅರ್ಥ ಆಗುತ್ತೆ ನನಗೆ. ಬಟ್ ಆದ್ರೂ ಕಮ್ಮಿ ತೂಕ ಲಿಫ್ಟ್ ಮಾಡಿದ್ರೆ ಒಳ್ಳೆಯದು. ಆದಷ್ಟು ಸಹಾಯ ಇದೆ ಅಂದರೆ ಸ್ವಲ್ಪ ರೆಸ್ಟ್ ಮಾಡಿ, ವಾಕಿಂಗ್ ಮಾಡಿ. ನಾರ್ಮಲ್ ಡೆಲಿವರಿ ಆಗಬೇಕು ಅಂತಾನೆ ಮನೆ ಕೆಲಸ ಮಾಡಬೇಕು ಅಂತಲ್ಲ, ಮನೆ ಕೆಲಸ ಮಾಡಿ ನಾರ್ಮಲ್ ಡೆಲಿವರಿ ಆಗಬೇಕು ಅಂತಂದರೆ ಸಣ್ಣ ಪುಟ್ಟ ಎಕ್ಸಸೈಸ್ ಮಾಡಿದ್ರೂ ನಡೆಯುತ್ತೆ. ಮನೆ ಎದ್ದು ಬಿದ್ದು ಕೆಲಸ ಮಾಡಿದ್ದೀನಿ ನಾನು, ಅಷ್ಟು ಕೆಲಸ ಮಾಡಿದ್ದೀನಿ ಮನೆಯಲ್ಲಿ, ಬಟ್ ನನಗೆ ನಾರ್ಮಲ್ ಆಗಿಲ್ಲ. ಫಸ್ಟ್ ಪ್ರೆಗ್ನೆನ್ಸಿ ಬೇಬಿ ಬ್ರೀಚೇ ಇತ್ತು, ಬ್ರೀಚ್ ಪ್ರೆಸೆಂಟೇಷನ್ನೇ ಇತ್ತು, ಅಂದರೆ ತಲೆ ಮೇಲೆ ಕಾಲು ಕೆಳಗಡೆ ಇರುತ್ತೆ. ಸೊ ನಾರ್ಮಲ್ ಡೆಲಿವರಿಗೆ ಪಾಸಿಬಲ್ ಇಲ್ಲ, ಕಷ್ಟ, ತುಂಬ ಕ್ರಿಟಿಕಲ್ ತೊಂದರೆ ಆಗೋಯ್ತು ನನಗೆ. ಸೆಕೆಂಡ್ ಪ್ರೆಗ್ನೆನ್ಸಿಯಲ್ಲಿ ಕೂಡ ನಾನು ಚೆನ್ನಾಗಿ ಕೆಲಸ ಮಾಡಿದ್ದೀನಿ. ನಾರ್ಮಲ್ ಡೆಲಿವರಿ ಅಂತಲ್ಲ, ಸಿ ಸೆಕ್ಷನ್ನೇ ಬಂದು ನನಗೆ ಚೂಸ್ ಆಯಿತು. ಸೊ ಕೆಲವ್ರಿಗೆ ಒಂದೊಂದು ಥರ ಒಂದೊಂದು ಟೈಮ್ ಆಗುತ್ತೆ. ಸೊ ಹಂಗಾಗಿ ನೀವು ಬಂದು ನಾರ್ಮಲ್ ಡೆಲಿವರಿ ಆಗಬೇಕು ಅಂತಲೇ ಕೆಲಸ ಮಾಡೋದಂತಲ್ಲ, ಕೆಲಸ ಮಾಡೋರು ಮನೇಲಿ ಇದ್ದಾರೆ ಅಂದರೆ ನಾರ್ಮಲಾಗಿ ಬಿಡಿ, ನೀವು ವಾಕಿಂಗ್ ಮಾಡಿ, ಅದ್ರ ಬದಲು ವಾಕಿಂಗ್ ಮಾಡಿ, ಬ್ರೀದಿಂಗ್ ಎಕ್ಸಸೈಸ್ ಮಾಡಿ, ಬಟರ್ಫ್ಲೈ ಎಕ್ಸಸೈಸಸ್ ಮಾಡಿ. ಅಂದರೆ ಯಾವುದೇ ರೀತಿ ಕಾಂಪ್ಲಿಕೇಶನ್ಸ್ ಇಲ್ಲ ಅಂದರೆ ಶಾರ್ಟ್ ಸರ್ವಿಕ್ಸು ಮತ್ತು ಪ್ಲಾಸೆಂಟ ಪ್ರೀವಿಯಾ, ಈ ಬ್ಲೀಡಿಂಗ್ ಡಿಸಾರ್ಡರ್ಸ್ ಏನು ಪ್ರಾಬ್ಲಮ್ ಇಲ್ಲ, ಊತ ಇಲ್ಲ, ನೋವಿಲ್ಲ ಅಂದರೆ ನೀವು ಬಟರ್ಫ್ಲೈ ಎಕ್ಸಸೈಸಸ್ಸು ಎಲ್ಲ ಮಾಡ್ಕೋಬೋದು. ಬಟ್ ತೊಂದರೆ ಇದೆ ಅಂದರೆ ರೆಸ್ಟ್ ಹೇಳಿದ್ದಾರೆ ಅಂದರೆ ರೆಸ್ಟ್ ಮಾಡಬೇಕಾಗುತ್ತೆ. ಕೆಲವ್ರಿಗೆ ಶಾರ್ಟ್ ಸರ್ವಿಕ್ಸ್ ಇರುತ್ತೆ, ಕೆಲವ್ರಿಗೆ ಹೊಲಿಗೆ ಹಾಕಿರ್ತಾರೆ. ಸೊ ಅಂಥವ್ರು ರೆಸ್ಟ್ ಮಾಡಿ. ನಾರ್ಮಲ್ ಸಿ ಸೆಕ್ಷನ್ ಅಂತ ತಲೆ ಕೆಡಿಸ್ಕೊಳಕ್ಕೆ ಹೋಗಬೇಡಿ. ಮಗು ಆರೋಗ್ಯ ನಿಮ್ಮ ಆರೋಗ್ಯ ತುಂಬ ಮುಖ್ಯ ನಿಮಗೆ. ಅಂದರೆ ನಿಮಗೆ ರೆಸ್ಟ್ ಹೇಳಿದರೆ, ಕ್ರಿಟಿಕಲ್ ಸ್ಟೇಜ್ ಇದೆ ಅಂತ ಹೇಳಿದರೆ, ಅಂದರೆ ನಿದ್ದೆ ಮಾಡಬೇಕು, ಚೆನ್ನಾಗಿ ಮಲ್ಕೋಬೇಕು, ನೀವು ಜಾಸ್ತಿ ತೂಕ ಎತ್ತಬಾರ್ದು, ನಿಮಗೆ ಶಾರ್ಟ್ ಸರ್ವಿಕ್ಸ್ ಇದೆ, ಯಾವ ಟೈಮಲ್ಲಿ ಬೇಕಾದರೂ, ಸೊ ಯಾವ ಟೈಮಲ್ಲಿ ಬೇಕಾದರೂ ನಿಮಗೆ ಡೆಲಿವರಿ ಆಗ್ಬೋದು, ಶಾರ್ಟ್ ಸರ್ವಿಕ್ಸ್ ಇದೆ, ವಾಟರ್ ಬ್ರೇಕ್ ಆಗ್ಬೋದು, ಬ್ಲಡ್ ಬ್ಲೀಡಿಂಗ್ ಆಗ್ಬೋದು, ಏನಾದರೂ ಒಂದು ಕಾಂಪ್ಲಿಕೇಶನ್ಸ್ನ ಡಾಕ್ಟರ್ ಬಂದು ನಿಮ್ಮ ಮುಂದೆ ಇಟ್ಟಿದ್ರೆ ಅಂಥವರು ಆದಷ್ಟು ನಾರ್ಮಲ್ಲೇ ಆಗಬೇಕು ಅಂತ ಹೇಳಿ ಎಫರ್ಟ್ ಹಾಕ್ಕೊಂಡು ಮನೆ ಕೆಲಸಗಳನ್ನ ಮಾಡೋದು ಅಂಥದ್ದೆಲ್ಲ ಮಾಡೋಕ್ಕೆ ಹೋಗ್ಬೇಡಿ, ಆದಷ್ಟು ಹುಷಾರಾಗಿರಿ. ಸೊ ಅಂಥವ್ರು ಕೂಡ ದಾಂಪತ್ಯದಲ್ಲೂ ಕೂಡ ಆದಷ್ಟು ಅವಾಯ್ಡ್ ಮಾಡಿದ್ರೆ ಒಳ್ಳೆಯದು, ಆ ರೀತಿ ರೀಸನ್ಸ್ ಏನಾದರೂ ಹೇಳಿದರೆ. ಸೊ ಇಷ್ಟು ವಿಷಯಗಳನ್ನು 7th ಮಂತಲ್ಲಿ ಹುಷಾರಾಗಿ ನೋಡ್ಕೊಳ್ಳಿ. ಆದಷ್ಟು ಹೆಲ್ದಿ ಫುಡ್ ತಿನ್ನಿ, ಚೆನ್ನಾಗಿ ನೀರು ಕುಡೀರಿ. ಇದೆರಡೂ ಕೂಡ ಕೆಲವ್ರು ಮಾಡೋದೇ ಇಲ್ಲ, ಡಾಕ್ಟರ್ಸ್ ಕೊಡುವಂಥ ಟ್ಯಾಬ್ಲೆಟನ್ನು ಹಾಕಲ್ಲ. ಇದು ಮೇಯ್ನಾಗಿ ಮೂರು ವಿಷಯ ಮಾಡಲೇಬೇಕು: ಹೊಟ್ಟೆ ತುಂಬ ಊಟ, ಚೆನ್ನಾಗಿ ನೀರು, ಡಾಕ್ಟರ್ ಕೊಡುವಂಥ ಟ್ಯಾಬ್ಲೆಟ್ಸ್ ಅವಾಯ್ಡ್ ಮಾಡಿದ್ರೆ ಅದು ಕೂಡ ತೊಂದರೆನೇ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆಯೇ ಬೇಬಿಯ ವೆಯ್ಟ್ ಮತ್ತು ನಿಮ್ಮ ವೆಯ್ಟ್, ನಿಮ್ಮ ಬ್ಲಡ್ ಪ್ರೆಷರ್ಸು ಮತ್ತು ನಿಮ್ಮ ಒಂದು HB level ಇದನ್ನೆಲ್ಲ ಮಾನಿಟರ್ ಮಾಡಿದಾಗ, ಡಾಕ್ಟರ್ಸ್ ನೋಡಿದಾಗ ಅದ್ರ ಬಗ್ಗೆ ಕರೆಕ್ಟಾಗಿ ತಿಳ್ಕೊಂಡು ಅದಕ್ಕೆ ತಕ್ಕ ಹಾಗೆ ಫುಡ್ಗಳನ್ನು ತಗೊಳ್ಳಿ. ರಕ್ತ ಕಡಿಮೆ ಇದ್ದರೆ ರಕ್ತ ಜಾಸ್ತಿ ಆಗೋ ಥರ ಫುಡ್ಡನ್ನು, ಮಗುವಿನ ವೆಯ್ಟ್ ಕಡಿಮೆ ಇದ್ದರೆ ವೆಯ್ಟ್ ಗೈನ್ ಆಗೋ ಥರ ಫುಡ್ಡನ್ನು ನೋಡ್ಕೊಳ್ತಾ ಇರಿ. ನಿಮಗೆ blood pressure, BP low BP, high BP ಇದೆ ಅಂದರೆ ಹೈಪೋಟೆನ್ಷನ್, ಹೈಪರ್ ಟೆನ್ಷನ್ ಅಂತ ಹೇಳ್ತಾರೆ. ಸೊ ಅಂಥದ್ದೇನಾದರೂ ಇದ್ದರೆ ಅದಕ್ಕೆ ತಕ್ಕ ಹಾಗೆ ಫುಡ್ಗಳನ್ನು ಡಾಕ್ಟರ್ನ ಕೇಳಿ ರೆಫರ್ ಮಾಡಿ ತಗೊಳ್ಳಿ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಈ ವಿಡಿಯೋ 7th ಮಂತ್ಗೆ ಮಾತ್ರ ಅಲ್ಲ, ಎಂಟೈರ್ ಪ್ರೆಗ್ನೆನ್ಸಿಗೂ ತುಂಬ ಮುಖ್ಯ. Take care, bye.